ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಮನುಷ್ಯನ ಅತಿಯಾದ ದುರಾಸೆಯಿಂದ ಜೀವಸತ್ವವುಳ್ಳ ಭೂಮಿ ನಶಿಸಿ ಹೋಗುತ್ತಿದೆ ಎಂದು ಪ್ರಗತಿಪರ ವಿಜ್ಞಾನಿ ದೇವೇಂದ್ರಪ್ಪ ಬಳೂಟಗಿ ಅವರು ಕಳವಳ ವ್ಯಕ್ತಪಡಿಸಿದ್ದಾರೆ. ಕುಷ್ಟಗಿ ನಗರದಲ್ಲಿ ನಿವೃತ್ತ ಇಂಜಿನಿಯರ್ ದಿವಂಗತ ಎಸ್ ಕೆ ಪಾಟೀಲ್ ಕಂದಕೂರು ಇವರ ಸ್ಮರಣಾರ್ಥ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ, ರಾಯಚೂರು ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯ, ಕೊಪ್ಪಳ ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ, ಮಂಗಳೂರಿನ ಮಲ್ಲಪ್ಪ ಸುಂಕದ್ ಕೃಷಿ ಮತ್ತು ಪರಿಸರ ಪ್ರತಿಷ್ಠಾನ, ಕುಷ್ಟಗಿ ತಾಲೂಕಿನ ವಿವಿಧ ಸಹಕಾರ ಸಂಘಗಳ ಸಹಯೋಗದಲ್ಲಿ ಭಾನುವಾರ ಆಯೋಜಿಸಿದ್ದ ಕೃಷಿ ಮತ್ತು ತೋಟಗಾರಿಕಾ ಬೆಳೆಗಳ ವಿಚಾರ ಸಂಕಿರಣ ಹಾಗೂ ಸಾಧಕ ರೈತರಿಗೆ ಸನ್ಮಾನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮಗು ಹುಟ್ಟುವ ಮೊದಲು ತಾಯಿಯ ಎದೆಹಾಲು ಸೃಷ್ಟಿಸಿದಂತೆ ಆ ದೇವರು ಮನುಷ್ಯ ಬದುಕಿಗೆ ಯಾವುದೇ ಕೊರತೆಯಾಗದಂತೆ ಜೀವಿಸಲು ಅಗತ್ಯ ಎಲ್ಲವನ್ನೂ ಮೊದಲೇ ನೀಡಿದ್ದಾನೆ. ಪಂಚಭೂತಗಳಲ್ಲಿ ಒಂದಾದ ಜೀವಸತ್ವವುಳ್ಳ ಭೂಮಿಯನ್ನು ಸೃಷ್ಟಿಸಿದ್ದಾನೆ. ಆದರೆ ಮನುಷ್ಯ ಇತ್ತೀಚೆಗೆ ಆಧುನಿಕತೆಗೆ ಮಾರು ಹೋಗಿ ಆರೋಗ್ಯ ಸಂಪತ್ತಿಗೆ ಬೇಕಾದ ಮಣ್ಣು, ಗಾಳಿ, ನೀರನ್ನು ಒಳಗೊಂಡ ಪರಿಸರ ನಿರ್ಲಕ್ಷಿಸಿದ್ದಾನೆ. ವಾಹನ, ಬಂಗಲೆ, ಚಿನ್ನ, ಹಣದ ವ್ಯಾಮೋಹಕ್ಕೆ ಸಿಲುಕಿ ಫಲವತ್ತಾದ ಕೃಷಿ ಭೂಮಿಯನ್ನು ಕಳೆದುಕೊಳ್ಳುತ್ತಿದ್ದಾನೆ. ಇಂದು ಅತಿಯಾದ ವಾಹನ ದಟ್ಟಣೆಯಿಂದ ಪರಿಸರದಲ್ಲಿ ವಾಯುಮಾಲಿನ್ಯ ಹದಗೆಡುತ್ತಿದೆ. ಜೊತೆಗೆ ಜೀವಸತ್ವವಿಲ್ಲದ ಆಹಾರ ಸೇವನೆ ಮನುಷ್ಯನ ಆರೋಗ್ಯ ಹಾಳಾಗಲು ಕಾರಣವಾಗಿದೆ ಎಂದರು. ಹಸಿದಾಗ ಅನ್ನ ತಿನ್ನಬಹುದೇ ಹೊರತು ಹಣ ಚಿನ್ನವನ್ನಲ್ಲ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎಂಬ ಸರ್ವಜ್ಞನ ನುಡಿಯನ್ನು ಪ್ರತಿಯೊಬ್ಬರೂ ಇಂದು ಅರಿತು ಮುನ್ನಡೆಯಬೇಕಿದೆ. ಜಗತ್ತಿಗೆ ಅನ್ನ ನೀಡುವ ರೈತ ಎಂದೂ ಕೃಷಿ ಚಟುವಟಿಕೆಯನ್ನು ಕೈಬಿಡಬಾರದು ಎಂದು ಮನವಿ ಮಾಡಿದ ದೇವೇಂದ್ರಪ್ಪ ಬಳೂಟಗಿ ಅವರು, ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಆಸ್ಪತ್ರೆಯತ್ತ ಹಾಗೂ ಮಾನಸಿಕ ನೆಮ್ಮದಿ ಕಾಣಲು ಗುಡಿ ಗುಂಡಾರಗಳತ್ತ ಸುತ್ತಾಡದೆ ಒಕ್ಕಲುತನದತ್ತ ಮುಖ ಮಾಡಿ ಕೃಷಿ ಕಾರ್ಯಗಳಲ್ಲಿ ತೊಡಗಿದರೆ ತಂತಾನೇ ಆರೋಗ್ಯ, ನೆಮ್ಮದಿ, ಇತರೆ ಎಲ್ಲ ಸಂಪತ್ತು ಅರಸಿ ಬರಲಿದೆ ಎಂದರು. ಬಳಿಕ ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳ ಕುರಿತು ವಿಚಾರ ಸಂಕಿರಣ ನಡೆಯಿತು. ಈ ಮಧ್ಯೆ ಮನೋಜ್ ಪಾಟೀಲ್ ಅವರ ಕವನ ಸಂಕಲನ ಬಿಡುಗಡೆ ಮಾಡಲಾಯಿತು. ಜೊತೆಗೆ ಕೃಷಿ ಸಾಧಕರನ್ನು ಸಹ ಗೌರವಿಸಲಾಯಿತು.
ಈ ವೇಳೆ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದ ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾದ ತಿಮ್ಮಣ್ಣ ಚೌಡಿ, ಡಾಕ್ಟರ್ ಗುರುರಾಜ್ ಸುಂಕದ್, ವಾಮನಮೂರ್ತಿ ಪುರೋಹಿತ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ವೀರೇಶ್ ಬಂಗಾರಶೆಟ್ಟರ್, ಕೇಂದ್ರ ಸಂಘ ಸಂಸ್ಥೆಗಳ ಪ್ರತಿನಿಧಿ ನಬೀಸಾಬ್ ಕುಷ್ಟಗಿ, ನಿವೃತ್ತ ಪ್ರಾಚಾರ್ಯ S B Shivanagutti, D K Patil, ರೈತ ಪ್ರಮುಖ ನಜೀರ್ ಸಾಬ್ ಮುಲಿಮನಿ, ಸುಕುಮನಿ ಬಂಡಿ, ಶ್ರೀನಿವಾಸ್ ಗುತ್ತಿಗೆದಾರ್, ಬೀರಪ್ಪ ಕಂಬಳಿ, ಮನೋಜ್ ಇನ್ನಿತರರು ಇದ್ದರು. ಸಂಗೀತ ಕಲಾವಿದೆ ಶಿವಲೀಲಾ ಹಿರೇಮಠ ಪ್ರಾರ್ಥನೆ ಗೀತೆ ಸಲ್ಲಿಸಿದರು. ಶಿಕ್ಷಕ ತಿಮ್ಮಣ್ಣ ತಾವರಗೇರ ಕಾರ್ಯಕ್ರಮ ನಿರ್ವಹಿಸಿದರು.
ಬದುಕುದಾಗಲ್ಲ. ಈಗೆಲ್ಲ ಹೇಳ್ತೀವಿ, ಎಲ್ಲ ಸ್ವಲ್ಪ ತೊಂದರೆ ಆದೊತ್ನಾಗ ಈ ವೈಟ್ ಪ್ಲೇಟ್ ನಿಮ್ ಕಡಿಮೆ ಆಗ್ಯಾವ್ರಿ, ಇದು ಆಡ್ ಮಾಡಿಸ್ಬೇಕಂತ ಹೇಳ್ತಾರೆ. ಅದಕ್ಕೆ ಒಬ್ಬ ಹೆಗಡೆ ಅಂತ ಒಬ್ಬ ಡಾಕ್ಟರ್ ಹೇಳ್ತಾ ಇರ್ತಾರೆ, ಕೋಟ್ಯಾನ್ಗಟ್ಲೆ ನಮ್ಮಲ್ಲಿ ಕ್ರಿಮಿಗಳದಾವಂತ ಒಳಗ, ಕೋಟ್ಯಾನ್ಗಟ್ಲೆ ನಮ್ಮ ಹೃದಯದೊಳಗೆ ಕ್ರಿಮಿಗಳದಾವಂತೆ. ಒಂದು ಕ್ರಿಮಿಗಳು ಕಡಿಮೆ ಆದ್ರೆ ನಮ್ಮ ಆರೋಗ್ಯ ಕೆಡ್ತೈತಂತೆ. ಹಂಗ ಭೂಮಿ ಸಹಿತವಾಗಿ ಕೋಟ್ಯಾನ್ಗಟ್ಲೆ ಕ್ರಿಮಿಗಳು ಭೂಮಿಯಲ್ಲಿ ಅದಾವ. ಭೂಮಿ ಅದು ಅದು ಏನಪ್ಪ ಅಂದ್ರೆ ಅದಕ್ಕೂ ಒಂದು ಜೀವ ಐತೆ, ಭೂಮಿಗೆ ಒಂದು ಜೀವ ಐತೆ. ಅದಕ್ಕೆ ಏನಾಗೈತಿ ಇವತ್ತಂದ್ರೆ ಅಂತ ಜೀವಿತ ವಸ್ತು ನಿರ್ಜೀವಿ ಮಾಡಕತ್ತೀವಿ ನಾವು ಇವತ್ತು ದಿವಸ. ಅಂತ ಜೀವಿತ ವಸ್ತುವನ್ನ ನಿರ್ಜೀವಿ ಮಾಡಕತ್ತೀವಿ. ಅದು ಯಾಕೆ ಆಗೈತಪ್ಪ ಅಂದ್ರೆ ನಮ್ಮ ಹೆಚ್ಚಿನ ಆಸೆಲಿಂದ, ಹೆಚ್ಚಿನಿಂದ ಹೆಚ್ಚಿನ ಆಸೆಲಿಂದ ಏನಾಗೈತೆ ಅಂದ್ರೆ ಇವತ್ತು ನಾವು ಭಗವಂತ ನಮಗ ಯಾವುದೂ ಕಡಿಮೆ ಮಾಡಿಲ್ಲ. ನಮಗ ನಾವು ಬದುಕ್ಲಿಕ್ಕೆ ಏನು ಬೇಕು ಎಲ್ಲ ಇಲ್ಲಿ ನಿರ್ಮಾಣ ಮಾಡಿ ನಮ್ಮನ್ನು ಕಳಿಸ್ಯಾನ ಇಲ್ಲಿಗೆ. ಯಾಕಂದ್ರೆ ನಾವು ಇನ್ನೂ ಹುಟ್ಟಿಲ್ಲ, ಹುಟ್ಟಕ್ಕಿಂತ ಮೊದಲು ತಾಯಿ ಎದೆಯೊಳಗೆ ಹಾಲು ಕೊಟ್ಟಾನ. ನಾವು ಇನ್ನೂ ಹುಟ್ಟೇ ಇಲ್ಲ, ತಾಯಿ ಒಳಗೆ ಎದೆ ಕೊಟ್ಟ ಹಾಲು ಕೊಟ್ಟಾನ. ಹಾಲು ಉಂಡು ದೊಡ್ಡವರಾಗಿಂದ ಈ ಭೂಮಿಯಾಗ ಏನ್ ಬೆಳ್ಕಂತಿ ಎಲ್ಲ ಎಲ್ಲಕ್ಕೂ ಹಣ್ಣು ಹಂಪ್ಲು ಏನ್ ಬೇಕು ಭೂಮಿ ಕೊಟ್ಟಾನ. ಭೂಮಿಯಲ್ಲಿ ಫಲಗಳು ತಗೊಳಕ್ಕೆ ಎಲ್ಲ ನಮಗೆ ಶಕ್ತಿ ಕೊಟ್ಟಾನ. ಅದಕ್ಕ ರೈತ ಏನಪ್ಪ ಅಂದ್ರೆ ರೈತ ರೈತ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಹೇಳಿದ್ರಲ್ಲ, ಅದು ಬಹಳಷ್ಟು ಸತ್ಯ ಐತಿ ಇವತ್ತಿನ ದಿವಸ. ಇವತ್ತು ಬಹಳಷ್ಟು ನಾವು ವಿಚಾರ ಮಾಡಿದ್ರೆ ಎಲ್ಲರೂ ಏನ್ ಮಾಡಕತ್ತೀವಿ ಇವತ್ತಂದ್ರೆ, ಎಲ್ಲರೂ ನಾವು ಏನೇನೋ ಆಲೋಚನೆ ಮಾಡಕತ್ತೀವಿ, ದೊಡ್ಡ ದೊಡ್ಡ ಕಾರು ಏನೇನೋ ವಿಚಾರ ಮಾಡಕತ್ತೀವಿ. ಆದ್ರೆ ಒಂದು ಇವತ್ತು ನಮ್ಮಲ್ಲಿ ನಾವು ವಿಚಾರ ಮಾಡ್ಬೇಕಾಗೈತೆ, ಇವತ್ತು ಭೂಮಿ ಇಲ್ಲ, ಭೂಮಿ ಉಳುಕ್ ರೈತ ಇಲ್ಲ ಅಂದ್ರೆ ಏನ್ ಮಾಡ್ತಾ ಇದ್ದೀರಿ? ಇವತ್ತು ಬಂಗಾರ ಅಂದ್ರೆ ನಾವು ತಿನ್ನಕ್ಕಾಗತ್ತಾ? ಆಗತ್ತನ್ರಿ ಅಮ್ಮ ಅವರ ಬಂಗಾರ ತಿನ್ನಕ್ಕಾಗತ್ತಾ? ಆಮೇಲೆ ನೋಟ್ ಏನ್ ತಿನ್ನಕ್ಕಾಗತ್ತಾ? ಅದು ನಮ್ದು ಏನಾಗೈತಿ ಇವತ್ತಂದ್ರೆ ನಮ್ಮ ಮನಸ್ಸು ಎಲ್ಲಿಗೆ ಹೋಗತ್ತೆ ಅಂದ್ರೆ ಈ ಕಡೆ ಹೋಗತೈತೆ, ಮಣ್ಣು ಬಿಟ್ಟೈತೆ, ಈ ಕಡೆ ಹೋಗತೈತೆ. ಬಿಲ್ಡಿಂಗು, ಕಾರು, ಅಂತಸ್ತು, ಅದು ಇದು ಏನಾಗೈತೆ ಅಂದ್ರೆ ನಮ್ಗೇನ್ ಬೇಕಾಗೈತೆ ಅದನ್ನ ಬಿಟ್ಟಿವಿ ನಾವು ಇವತ್ತು. ನಮ್ಗೇನ್ ಬೇಕಾಗೈತೆ? ಒಟ್ಟಿಗೆ ಅನ್ನ ಬೇಕಾಗೈತೆ.
ಈ ತುತ್ತು ಐದು ಬಳಿಲ ತುತ್ತು ಏನಾಯ್ತಂದ್ರೆ, ಒಳ್ಳೆ ತುತ್ತು ಇತ್ತಂದ್ರೆ ಆರೋಗ್ಯನೂ ಚೆನ್ನಾಗಿರ್ತೈತೆ. ಇವತ್ತು ಒಳ್ಳೆ ತುತ್ತ ನಮ್ಗೆ ಕೆಡಕತ್ತೈತಿ. ಇವತ್ತು ದಿವ್ಸ ಏನಾಗೈತಿ, ಭಗವಂತ ಏನ್ ಕೊಟ್ಟಿದ್ ನಮಗ ಅದನ್ನೆಲ್ಲ ನಾವು ಕೆಡ್ಸ್ಕೊಳಕತ್ತೀವಿ ಇವತ್ತಿನ ದಿವ್ಸ. ಇವತ್ತು ಏನ್ ಉಳಿಸ್ಕೊಂಡಿವಿ ನಾವು ಇವತ್ತಿನ ದಿವ್ಸ ಭೂಮಿ ಮೇಲೆ? ಇವತ್ತು ಒಳ್ಳೆ ಗಾಳಿ ಕೊಟ್ಟಿದ್ದ, ಆ ಗಾಳಿನೂ ಇವತ್ತು ಕೆಡಿಸ್ಕೊಂಡಿವಿ. ಇವತ್ತು ಬಾಂಬೆ ಗಿಂಬೆ ಸಿಡದೊಳಗೆ ಅದನ್ನು ಆಕ್ಸಿಜನ್ ತೊಗೊಳಕತ್ತಾರಂತ. ಎಲ್ಲೇ ಹೋಗಿ ನಾ ಕೇಳ್ತದೆ ಪೇಪರ್ನಲ್ಲಿ, ಇಲ್ಲಿ ಪತ್ರಕರ್ತ ಮಿತ್ರರು ಅದಾರ ಭಾಳ ಜನ. ಆಕ್ಸಿಜನ್ಗೆ ಅದಕ್ಕೂ ಒಂದು ಹೆಂಗ್ ನಮ್ಗೆ ಹೆಲ್ತ್ ಅಪ್ಸೆಟ್ ಆದ ಡಾಕ್ಟರ್ ತಲ್ಲ ಅಂಬಾರ ಕುಂದ್ರ ಡಾಕ್ಟರ್ ಅದಾರಲ್ಲಿ ಹೋಗಿ ಹೋಗ್ತೀವಿ ನಾವು. ಹೋದ ಅಲ್ಲಿ ಒಂದು ಆಕ್ಸಿಜನ್ ಕೇಂದ್ರ ಅಂತ ಮಾಡಿ ಹೋಗಿ ಅಲ್ಲಿ ಒಳ್ಳೆ ಅರಣ್ಯದೊಳಗ ಒಳ್ಳೆ ಆಕ್ಸಿಜನ್ ರೆಡಿ ಮಾಡಿ, ಸಿಲಿಂಡರ್ ರೆಡಿ ಮಾಡಿ ಅದನ್ನ ಆಕ್ಸಿಜನ್ ಕೊಡ್ತಾರಂತೆ. ಅದನ್ನ ಒಂದು ಹತ್ತು ನಿಮಿಷ ತಗೊಂಡು ಅವಾಗ ಹಾ ಹೆಂಗ್ ಆರಾಮ ಆತಂತ ಹೋಗ್ತಾ ಹೋಗ್ತಾರಂತೆ. ಅದಕ್ಕೆ ದುಡ್ಡು ಚಾರ್ಜ್ ಮಾಡ್ತಾರಂತೆ. ಇವತ್ತು ದೇವ್ರು ನಮಗ ಏನ್ ಕೊ- ಎಂತ ಗಾಳಿ ಕೊಟ್ಟಿದ್ದ ನಮಗ. ಆಮೇಲೆ ಇನ್ ನಮ್ಮ ಬದುಕಲಿಕ್ಕೆ ನಾವು ಹಳ್ಳದೊಳಗೆ ಹಿಂಗ ವರ್ತಿ ತೋಡಿದ್ರೆ ನೀರು ಎಂತ ನೀರು ಬರ್ತೈತಿ ಇವತ್ತು. ಇವತ್ತು ಫಿಲ್ಟರ್ ಅಂತ ಹೇಳ್ತೀವಿ, ಯಾವ ಫಿಲ್ಟರ್ ತಗೊಂಡು ಏನ್ ಮಾಡ್ತಾರೆ? ಅವತ್ತೆಲ್ಲ ಫಿಲ್ಟರ್ನೊಳಗೆ ಏನು ಖನಿಜಾಂಶಗಳು ಇಲ್ಲ, ಹೆಚ್ಚು ನೀರ ಅಲ್ಲದು. ಆದ್ರೆ ಫ್ಲೋರೈಡ್ ಸೊಲ ನಾವೆಲ್ಲ ಕುಡಿಯಕತ್ತೀವಿ ಅದನ್ನ. ಅವತ್ತು ದಿವ್ಸ ದೇವ್ರು ನಮಗ ವರ್ತಿ ತೋಟದ ನೀರು ಕೊಟ್ಟಿದ್ದ, ಅದನ್ನು ಕೆಡಿಸ್ಕೊಂಡಿವಿ, ಒಳ್ಳೆ ಗಾಳಿನ ಕೆಡಿಸ್ಕೊಂಡಿವಿ. ಅನ್ನ ಒಳ್ಳೆ ಅನ್ನ ಕೊಟ್ಟಿದ್ದೆ ಇವತ್ತು. ಬ- ಏನು ಬ- ಹಣ್ಣು ಹಂಪ್ಲ ಏನ್ ಬೇಕು ನಮಗೆಲ್ಲ ಈ ಭೂಮಿ ಮೇಲೆ, ಅದನ್ನೆಲ್ಲ ಕೆಡಿಸ್ಕೊಂಡು ಇವತ್ತು.